ಸಮಸ್ತ ನಾಡಿನ ಪತ್ರಕರ್ತರಿಗೆ ಕಾನಿಪಾದುನಿ ಧುನಿ ರಾಜ್ಯಾಧ್ಯಕ್ಷ ಆದರೆ ಬಂಗ್ಲೆ ಮಲ್ಲಿಕಾರ್ಜುನ್ ಮಾಡುವ ನಮಸ್ಕಾರಗಳು ಇವತ್ತಿನ ದಿನ ಸಮಸ್ತ ನಾಡಿನ ಪತ್ರಕರ್ತರಿಗೆ ಒಂಥರ ಕರಾಳ ದಿನ ಅಂತ ಒಂದು ನನ್ನ ಒಂದು ಭಾವನೆ ಹಾಗೂ ಅಭಿಪ್ರಾಯ ಕೂಡ ಇಂದು ಮಧ್ಯಾಹ್ನ ಕರ್ನಾಟಕ ಸರ್ಕಾರ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ಪಾಸ್ ವಿಚಾರವಾಗಿ ಕರ್ನಾಟಕದ ರಾಜ್ಯಪಾಲರ ಆದೇಶ ಅನುಸಾರವಾಗಿ ಅವರ ಹೆಸರಿನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾದಂತಹ ಎಂ ಜಸಿಂತರವರು ಇವತ್ತು ಆದೇಶವನ್ನು ಹೊರಡಿಸಿದ್ದಾರೆ ಈ ಆದೇಶದನ್ವಯ ನಿಜವಾಗ್ಲೂ ಭಾಳಷ್ಟು ಮಾರಕವಾದಂಥ ಅಂಶಗಳು ಇವತ್ತು ಗ್ರಾಮಾಂತರ ಪತ್ರಕರ್ತರಿಗೆ ಏನು ಉಚಿತ ಬಸ್ವಾಸ್ ಇದೆ ಅದು ಜಿಲ್ಲಾ ಮಟ್ಟದಲ್ಲಿ ನೀಡುವುದಕ್ಕಾಗಿ ಭಾಳಷ್ಟು ನೋವಿನಿಂದ ಈ ವಿಚಾರ ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಇವತ್ತು ನಾಯಿ ಡ್ಯಾಶ್ದಲ್ಲಿ ಜೇನು ಇದ್ದಂತೆ ಆಗಿದೆ ಇವತ್ತು ನಮ್ಮ ಪತ್ರಕರ್ತರ ಸ್ಥಿತಿ ಇವತ್ತು ಆ ಜಾಗದಲ್ಲಿ ಜೇನು ಇದ್ದಂಥ ಸಂದರ್ಭದಲ್ಲಿ ಪೂಜೆಗೂ ಬರಲ್ಲ ತಿನ್ನೋಕ್ಕೂ ಬರಲ್ಲ ಅಂತ ಸ್ಥಿತಿ ಪತ್ರಕರ್ತರಾಗಿದೆ ಆ ರೀತಿಯಾಗಿ ಇವತ್ತು ಒಂದು ಗ್ರಾಮಾಂತರ ಪತ್ರಕರ್ತರಿಗೆ ಏನು ದೊಡ್ಡ ಮಟ್ಟದಾಗಿ ಸರ್ಕಾರದ ಉಡುಗರಂತೆ ಏನು ಇವತ್ತು ಬಿಂಬಿತಾಗಿ ಮಾಡಿದೆಯಲ್ಲ ಇದು ನಿಜಕ್ಕೂ ಇಡೀ ನಾಡಿನ ಪತ್ರಕರ್ತರಿಗೆ ಮಾರಕವಾದಂಥ ವಿಚಾರ ಅಂತ ನೋವಿನಿಂದ ಹೇಳ್ತಾ ಇದ್ದೀನಿ ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ನೋಡಿ ಅವರು ಆದೇಶದ ಅನ್ವಯ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ವೃತ್ತಿ ಸಂಬಂಧ ಚಟುವಟಿಕೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಪ್ರಯಾಣಿಸಲು ಬಸ್ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಲಾಗುವುದು ಎಂದು ಘೋಷಿಸಿ ಬಜೆಟ್ ಅಲ್ಲಿ ಘೋಷಿಸಿದರು ಅದರಂತೆ ನಮ್ಮ ವಾರ್ತಾ ಇಲಾಖೆಯ ಕೆಲವು ನಿಬಂಧನೆಗಳು ಹಾಗೂ ಮಾನದಂಡ ಗೈಡ್ಲೈನ್ಸ್ ಏನು ತಗೊಂಡಿದ್ದಾರೆ ಆ ಗೈಡ್ಲೈನ್ಸ್ ಅನ್ವಯ ಪತ್ರಿಕೆ ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕು ಪ್ರಥಮವಾಗಿ ಎರಡನೇದು ಆ ಪತ್ರಕರ್ತರಿಗೆ ಕಾಯಂ ನೇಮಕಾತಿ ಆದೇಶ ಕಡ್ಡಾಯವಾಗಿ ಇರಬೇಕು ಜೊತೆಗೆ ನಾಲ್ಕು ವರ್ಷಗಳಿಂದ ಸೇವಾ ಅನುಭವ ಸೇವೆ ಮಾಡ್ತಾ ಇರಬೇಕಂತ ಸ್ಪರ್ಶ ಹೇಳಿದ್ದಾರೆ ರೀ ಸ್ವಾಮಿ ನೀವೇನ ಏನು ಪರ್ಮನೆಂಟ್ ಆಗಿ ನಮಗೆ ಪಿ ಎಫ್ ಬಿ ಎಫ್ ಏನು ಪೆನ್ಷನ್ವರೆಗೆ ಏನಾದರೂ ಏನು ಜಾಬ್ಗಿದು ಮಾಡೋಕ್ಕೆ ಕಾಯಂ ನೇಮಕಾತಿ ಆದೇಶ ಬೇಕಾ ಸರ್ಕಾರಕ್ಕೆ ಇವತ್ತು ರಾಜ್ಯದಲ್ಲಿರುವಂಥ ಎರಡೂವರೆ ಕೋಟಿ ಮಹಿಳೆಯರಿಗೆ ಇವತ್ತು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಕೊಟ್ರಿ ಸಂತೋಷ ಇವತ್ತು ಹದಿನೆಂಟು ನೂರು ಕೋಟಿ ವ್ಯಯ ಮಾಡಿ ಇವತ್ತು ಆ ಮಹಿಳೆಯರಿಗೆ ಒದಗಿಸಿದಿರಿ ರಾಜ್ಯಾದ್ಯಂತ ಓಡಾಡಲು ನಾವು ಪತ್ರಕರ್ತರು ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ನಮ್ಮ ಪ್ರಾಣವನ್ನೇ ಒತ್ತಿಟ್ಟು ಇವತ್ತು ಸೇವೆ ಮಾಡ್ತಿರುವಂಥ ನಮಗೆ ಇದೇನ ನೀವು ಸರ್ಕಾರ ಕೊಡ್ತಿರುವಂತ ಬಳವಳಿ ಇವತ್ತು ಇದನ್ನು ನಾನು ದೊಡ್ಡ ಗಟ್ಟಿ ಧ್ವನಿಯಲ್ಲಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು ಇದರ ಜೊತೆಗೆ ಇದನ್ನು ಕಾನೂನು ವ್ಯಾಪ್ತಿಯಲ್ಲಿ ತೊಗೊಂಡ್ಬಿಟ್ಟು ಕಾನೂನಲ್ಲಿ ಸವಾಲು ಮಾಡಿಬಿಟ್ಟು ಈ ಒಂದು ವಿಚಾರವಾಗಿ ರಿಕ್ ಫೈಲ್ ಮಾಡೋದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ಏನ್ರಿ ಇವತ್ತು ಯಾವ ಸಂಪಾದಕರು ಯಾವ ಪತ್ರಿಕೆ ಸಂಪಾದಕರು ಯಾರಿಗೆ ಕಾಯಂ ನೇಮಕಾತಿ ಆದೇಶ ಕೊಡೋಕೆ ಸಾಧ್ಯ ರೀ ಇವತ್ತು ಇನ್ನೂರಕ್ಕೂ ಮೇಲ್ಪಟ್ಟಿರುವಂಥ ತಾಲೂಕುಗಳಲ್ಲಿ ಕಾರ್ಯನಿರ್ವಹಿಸುವಂಥ ಇವತ್ತು ವಿಜಯವಾಣಿಯಿಂದ ಕನ್ನಡಪ್ರಭದಿಂದ ಅನೇಕ ಪತ್ರಿಕೆಗಳು ಇಡೀ ರಾಜ್ಯಾದ್ಯಂತ ನಮ್ಮ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾರೆ ಒಬ್ಬರಿಗಾದರೂ ಯಾರಿಗಾದರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿರೋದು ಎಲ್ಲಾದರೂ ನೋಡಿದ್ದೀರಾ ನೀವು ಸರ್ಕಾರ ಇವತ್ತು ಅಕ್ರಡೇಷನ್ ಕಾರ್ಡ್ ಎರಡುವರಿಂದ ಮೂರು ಸಾವಿರ ಕಾರ್ಡ್ ನೀವು ಕೊಟ್ಟಿದ್ರಿ ವಾರ್ತಾ ಇಲಾಖೆಯಿಂದ ಆ ಅಕ್ರಡೇಷನ್ ತೊಗೊಂಡಿದ್ದನ್ನೇ ಯಾರಿಗೂ ಸರಿಯಾಗಿ ಇವತ್ತು ಕಾಯಂ ನೇಮಕಾತಿ ಆದೇಶ ಇಲ್ಲ ಅದೊಂದು ತನಿಖೆ ಆಯಿತು ಅಂದರೆ ಅದೇ ಒಂದು ಒಂದು ದೊಡ್ಡ ಸ್ಕ್ಯಾಮ್ ಆಗುತ್ತೆ ಯಾವ ಮಾಲೀಕರುಗಳು ಆದೇಶ ಕಾಯಂ ನೇಮಕಾತಿ ಆದೇಶ ಕೊಡ್ತಾರೆ ರೀ ಯಾವು ಇದು ಕೊಡೋಕ್ಕೇನೆ ಸಾಧ್ಯ ಇಲ್ಲ ಇಂಥ ಒಂದು ಸ್ಥಿತಿಯಲ್ಲಿ ಇರಬೇಕಾದಾಗೆ ಕೇವಲ ನಮಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೂ ನೀವು ಈ ರೀತಿ ಮಾನದಂಡ ಹಾಕಿದರೆ ಯಾವ ರೀತಿ ನಮಗೆ ಅದು ಉಪಯೋಗ ಆಗ್ತದೆ ಹೇಳಿ ಇವತ್ತು ಮೊನ್ನೆ ಸಿದ್ದರಾಮಯ್ಯನವರೇ ಇವತ್ತು ಅನೇಕ ಭಾಗ್ಯಗಳು ಇದೇ ನಾನು ನಿಮ್ಮ ಪತ್ರಕರ್ತರಿಗೆ ತೋರಿಸಿದಂಥ ಒಂದು ಗೌರವನ ಇವತ್ತು ನೀವೆಲ್ಲ ನಮ್ಮನ್ನು ಪತ್ರಕರ್ತರಂತ ಡಿಸೈನ್ ಮಾಡೋದು ಇವತ್ತು ಡೆಲ್ಲಿಯಿಂದ ಏನು ಬರುತ್ತೆ ನಮಗೆ ಆರ್ ಎನ್ ಐ ಕಾಪಿ ಅಲ್ಲಿ ನಮ್ಮನ್ನ ಪತ್ರಕರ್ತರ ಅಂತ ಗೊತ್ತು ಮಾಡ್ತಾರೆ ಅವರು ಒಂದು ಲೈಸೆನ್ಸ್ ನೀಡ್ತಾರೆ ಆ ಪಡೆದಂಥ ನಾವು ನಮ್ಮ ಸರ್ಕ್ಯುಲೇಷನ್ ಏನೇನೆ ತಗೊಳ್ಳಿ ಕೊಡ್ತೀವಿ ಕಾಯಂ ನೇಮಕ ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ದೀರಲ್ಲ ಅವ್ರಿಗೆನ್ನ ಕಾಯಂ ನೇಮಕಾತಿ ಆದೇಶ ಪಡೆದೀರಾ ಒಂದು ಆಧಾರ್ ಕಾರ್ಡ್ ಕೊಟ್ರೆ ಇಡೀ ರಾಜ್ಯಾದ್ಯಂತ ತಿರ್ಗಾ ಕೊಟ್ಟಾರಂತ ನೀವು ಸರ್ಕಾರ ಇವತ್ತು ಪತ್ರಕರ್ತರಿಗೆ ಇಷ್ಟು ದೊಡ್ಡ ಮಟ್ಟದಾಗಿ ಮಾನದಂಡ ರೂಪಿಸ್ತಾ ಇದ್ರಲ್ಲ ಗೈಡ್ಲೈನ್ಸ್ ಕೇಳ್ತಾ ಇದ್ರಲ್ಲ ಇದಕ್ಕಾದರೂ ಒಂದು ರೀತಿಯಾಗಿ ಆಲೋಚನೆ ಮಾಡೋಷ್ಟು ಶಕ್ತಿ ನಿಮಗಿಲ್ಲ ಸರ್ಕಾರಕ್ಕೆ ಇದು ದೊಡ್ಡ ಮಟ್ಟದಾಗಿ ಪತ್ರಕರ್ತರಿಗೆ ಮಾಡಿರ್ತಕ್ಕಂಥ ಅಂತೂ ನಾನು ವಿಚಾರದಲ್ಲಿ ದೊಡ್ಡ ಮಟ್ಟದಾಗಿ ಸರ್ಕಾರದ ನಿಲುವನ್ನು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೀನಿ ಇವತ್ತು ಈ ಆದೇಶದಾಗಿ ಹೇಳ್ತಾ ಇದ್ದೀರಿ ಒಬ್ಬ ಪತ್ರಕರ್ತರಿಗೆ ತಿಂಗಳಿಗೆ ಎರಡುವರೆ ಸಾವಿರ ರೂಪಾಯಿ ಅಂತ ಹೇಳ್ತೀರಿ ಜೊತೆಗೆ ಆ ಒಂದು ಪತ್ರಕರ್ತರ ಸಂಖ್ಯೆ ಏನು ತೋರಿಸಿದ್ರೆ ಇಡೀ ರಾಜ್ಯಾದ್ಯಂತ ನೀವು ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥದ್ದು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಇದ್ದಾರಂತ ನೀವು ಗೈಡ್ಲೈನ್ಸಲ್ಲಿ ನೀವು ಅಂಕಿಅಂಶ ತೊಗೊಂಡು ಮಾಡಿದ್ದೀರಿ ಇವತ್ತು ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಇವತ್ತು ಆ ಮಾಲೀಕರು ಏನಾದರೂ ಕಾಯಂ ನೇಮಕಾತಿ ಆದೇಶ ಕೊಟ್ಟಿದಾರಾ ಇವತ್ತೇನು ನೀವು ಜಿಲ್ಲಾ ವೈಸ್ ಏನು ಮಾಡಿದಿರಲ್ಲ ಯಾವ ತಾಲೂಕಿಂದನೂ ಯಾವ ದೊಡ್ಡ ದೊಡ್ಡ ಪತ್ರಿಕೆಯನ್ನು ಕಾಯಂ ನೇಮಕಾತಿ ಆದೇಶ ಕೊಡಲ್ಲ ಆಮೇಲೆ ಮಾಧ್ಯಮ ಪಟ್ಟಿಯಲ್ಲಿ ಇದ್ರೂ ಕಾಯಂ ನೇಮಕಾತಿ ಆದೇಶ ಸಿಗ್ಲಾಗ ಎಲ್ಲಿಂದ ಅವರು ಪಡಿತಾರೆ ಅದು ನಾಲ್ಕು ವರ್ಷ ಅನುಭವ ಸರ್ಟಿಫಿಕೇಟ್ ಬೇಕಂತೀರಿ ಇವತ್ತು ನೀವೇನು ಮಾಡಿದ್ರಲ್ಲ ಟೋಟಲಿ ಫೇಲ್ಯೂರ್ ಈ ಸ್ಕೀಮ್ ಅಂತ ನಾನು ಹೇಳೋ ಜೊತೆಗೆ ಐದು ಸಾವಿರದ ಇನ್ನೂರ ಇಪ್ಪತ್ತೆರಡು ಪತ್ರಕರ್ತರು ಏನಿದಾರಲ್ಲ ಇದರಲ್ಲಿ ನೆಟ್ಟಿಗೆ ಒಂದು ನೂರು ಜನನೂ ನಿಮಗೆ ಅಪ್ಲಿಕೇಶನ್ ಬರೋದು ಕಷ್ಟ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತೀನಿ ಇದನ್ನು ತಾವೇನು ಹೇಳ್ತೀರಿ ಮುಂದುವರೆದ ಭಾಗವಾಗಿ ಒಂದು ತಿಂಗಳಿಗೆ ಒಂದು ಕೋಟಿ ಮೂವತ್ತು ಲಕ್ಷದ ಐವತ್ತೈದು ಸಾವಿರ ಆಗುತ್ತೆ ಈ ಬಸ್ ಪಾಸಿಗೆ ಅಂತ ಹೇಳ್ತಾ ಇದ್ರು ಒಬ್ಬರಿಗೆ ಎರಡುವರೆ ಸಾವಿರ ಆಯ್ತು ಅಂತಂದು ಅದೇ ರೀತಿಯಾಗಿ ಹದಿನೈದು ಕೋಟಿ ಅರವತ್ತಾರು ಲಕ್ಷದ ಅರವತ್ತು ಸಾವಿರಗಳು ಒಂದು ವರ್ಷಕ್ಕೆ ಬಜೆಟ್ ಅಂತ ತೋರಿಸಿದ್ರು ಸಂತೋಷ ಈ ಬರೀ ಹದಿನೈದು ಕೋಟಿಗೆ ನೀವು ಇಷ್ಟೆಲ್ಲ ಹೇಳ್ತಿರಲ್ಲ ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವ್ಯಯ ಆಗ್ತಾ ಇದೆಯಲ್ಲ ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಲ್ಲ ಅವ್ರಿಗೇನಾದರೂ ಕಾಯಂ ನೇಮಕಾತಿ ಆದೇಶ ತೊಗೊಂಡಿದ್ದೀರಾ ಇವತ್ತು ನಮಗೆ ಕಾಯಂ ನೇಮಕಾತಿ ಆದೇಶಗಳ ಹೆಚ್ಚಿನದಾಗಿ ಒಂದು ಆರ್ ಎನ್ ಐ ಕಾಪಿ ಡೆಲ್ಲಿನ ರಿಜಿಸ್ಟ್ರೇಷನ್ ನ್ಯೂಸ್ ಪೇಪರ್ ಆಫ್ ಇಂಡಿಯಾ ಕೊಡೋಂಥ ನಮಗೆ ಲೈಸೆನ್ಸ್ ಏನಿದೆ ಅದು ಮೇನ್ ಅದ್ರ ಜೊತೆಗೆ ನಮ್ಮ ಪತ್ರಿಕೆಗಳು ಬರ್ತಿದಾವ ಇಲ್ಲ ಅಂತ ಸರ್ಕ್ಯುಲೇಷನ್ ಏನಿದೆ ತಗೊಳ್ಳಿ ಪ್ರಸಾರದ ಸಂಖ್ಯೆ ಜೊತೆಗೆ ನಮ್ಮ ಹೆಟ್ರ್ಗಳು ಏನು ನೀಡ್ತಾರಲ್ಲ ಅದು ನಮಗೆ ಮಾನದಂಡ ಇವನ್ನೆಲ್ಲ ಗಾಳಿ ತೂರಿ ನೀವೇನೋ ಪತ್ರಕರ್ತರಿಗೆ ಕಿವಿಗೆ ಹೂ ಇಳ ಕೊಟ್ಟಿದರಲ್ಲ ಇದು ಭಾಳಷ್ಟು ಅನ್ಯಾಯ ಹಾಗೂ ಹಸಿಂದು ಒಂದು ಅನ ಅವೈಜ್ಞಾನಿಕ ಅಂತ ಈ ಸಂತಲ ನೇರವಾಗಿ ನಾನು ಹೇಳೋ ಜೊತೆಗೆ ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ಇಳಿಬೇಕಂತ ಈ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತಾಯಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಗೆಜೆಟ್ ನೋಟಿಫಿಕೇಷನ್ ಹೊಡ್ಸೋಕಿ ಮುಂಚೆ ಮತ್ತೊಮ್ಮೆ ಪರಿಶೀಲಿಸಿ ನಾವು ಹೇಳಿದ ರೀತಿಯಲ್ಲಿ ಕೆಲವು ಮಾರ್ಪಾಡು ಹಾಕೊಂಬಿಟ್ಟು ಯಾವುದೇ ರೀತಿಯಿಂದ ಕಾಯಂ ನೇಮಕಾತಿ ಆದೇಶ ದಯವಿಟ್ಟು ಬೇಡ ಮಾಧ್ಯಮ ಪಟ್ಟಿ ಅಂತೂ ಬೇಕೇ ಆಗಿಲ್ಲ ಯಾಕೆ ರೀ ಮಾಧ್ಯಮ ಪಟ್ಟಿ ಹಿಂದೆ ಇದೇ ಬೆಳಗೆರೆ ಲಂಕೇಶ್ವರನ ಮಾಧ್ಯಮ ಪಟ್ಟಿಯಲ್ಲಿ ಇದ್ರ ಅವ್ರಿಗೆ ಸಿಕ್ಕಿದ್ದಿಲ್ಲ ಗೌರವ